ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Oneindia Kannada YouTube ಚಾನೆಲ್ಗೆ ಸ್ವಾಗತ. Nag Panchami ನಾಳೆ ಅಂದ್ರೆ Nag Panchami ನಾಡ ಹಬ್ಬ. ಈ ನಾಗಾರಾಧನೆ ಭೂಮಂಡಲದಲ್ಲಿ ಇಂದು ನಿನ್ನೆಯದಲ್ಲ. ವಿಶ್ವದ ಎಲ್ಲ ಭಾಗಗಳ ಧರ್ಮ, ಪುರಾಣ ಮತ್ತು ಜನಪದಗಳಲ್ಲಿ ನಾಗನ ಪ್ರಾಮುಖ್ಯತೆ ಇತ್ತೆಂಬುದಕ್ಕೆ ಸಾಕಷ್ಟು ಪುರಾವೆಗಳು ದೊರೆತಿವೆ. Nag Panchami ನಿಮಿತ್ತ ನಾಗಾರಾಧನೆ ಕುರಿತ ಈ ವಿಡಿಯೋ ನೀವು ಮಿಸ್ ಮಾಡದೆ ನೋಡ್ಲೇಬೇಕು. ಇನ್ನು ನಮ್ಮ ಪೂರ್ವಜರು ನಾಗನನ್ನ ದೇವತೆಗಳ ಸಾಲಿಗೆ ಸೇರಿಸಿ ನಾಗದೇವತೆ ಅಂತ ಹೇಳಿದ್ರು. ಪರಿಸರ ಸಮತೋಲನ ವಿಷಯದಲ್ಲಿ ಅನ್ಯ ಜೀವ ಜಂತುಗಳ ಜೊತೆಗೆ ನಾಗನಿಗೂ ಆದ್ಯತೆ ನೀಡಲು ಮರೀಲಿಲ್ಲ. ಕೃಷಿ ಪ್ರಧಾನ ಭಾರತದಲ್ಲಿ ನಾಗನು ಕೃಷಿಯನ್ನ ನಾಶ ಮಾಡುವ ಇತರ ಜಂತುಗಳನ್ನ ನಿಯಂತ್ರಿಸಿ ಧಾನ್ಯವನ್ನ ರಕ್ಷಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ. ಹಾವು ನಿಜವಾಗಿಯೂ ನಿರುಪದ್ರವಿ ಜೀವಿ, ಅದಕ್ಕೆ ಕಿವಿ ಕೇಳಿಸೋದಿಲ್ಲ. ಕೇವಲ ಶಬ್ದಗಳನ್ನ ಗ್ರಹಿಸಿ ತನ್ನ ಬೇಟೆಯನ್ನ ಅದು ಕಂಡುಕೊಳ್ಳುತ್ತೆ. ಅದು ತಾನಾಗೆ ಯಾರಿಗೂ ಕಚ್ಚೋದಿಲ್ಲ. ಇನ್ನು ಹಾವು ಎಂಬುದು ಹುಟ್ಟು, ಸಾವು, ಪುನರ್ಜನ್ಮದ ಸಂಕೇತ. ಆಗಾಗ ತನ್ನ ಪೊರೆಯನ್ನ ಕಳಚಿ ಹೊಸ ಜನ್ಮವನ್ನ ಪಡೆಯುತ್ತೆ. ನಮ್ಮ ಹಿಂದೂ ಧರ್ಮವು ಇದನ್ನೇ ಪ್ರತಿಪಾದಿಸುತ್ತೆ. ಶ್ರಾವಣ ಮಾಸ ಅಂದ್ರೆ ಮಳೆ ಬೀಳುವ ಸಮಯ. ಈ ಸಮಯ ನಾಗನ ಬಿಲಗಳಲ್ಲಿ ನೀರು ತುಂಬಿರುತ್ತೆ. ಆದ್ರಿಂದ ನಾಗಗಳು ಬಿಲದಿಂದ ಹೊರಬರುತ್ತವೆ, ಹೊಲ ಗದ್ದೆಗಳಲ್ಲಿ ಸುತ್ತಾಡುತ್ತವೆ, ಫಸಲು ಹಾಳು ಮಾಡುವ ಜಂತುಗಳನ್ನ ತಿಂದು ಫಸಲು ಹಾಳಾಗದಂತೆ ನೋಡ್ಕೊಳ್ಳುತ್ತೆ. ಹೀಗಾಗಿ ಶ್ರಾವಣ ಮಾಸದಲ್ಲಿ ನಾಗಪೂಜೆಗೆ ಆದ್ಯತೆಯನ್ನ ಕೊಡ್ತೀವಿ. ಇನ್ನು ಶಿವನು ನಾಗಾಭರಣನಾದ್ರೆ ನಾರಾಯಣನು ಶೇಷಶಯನ. ಗಣಪತಿಯು ನಾಗನನ್ನ ಜನಿವಾರವಾಗಿ ಧರಿಸ್ತಾನೆ. ಸುಬ್ರಹ್ಮಣ್ಯನು ಕೆಲಕಾಲ ಶಾಪದಿಂದಾಗಿ ಸರ್ಪರೂಪ ಧರಿಸಿದ್ರು ಶ್ರೀದೇವಿಯು ನಾಗಗಳನ್ನ ಆರಾಧಿಸಿ ಮಗನನ್ನ ಮರಳಿ ಮೂಲ ರೂಪದಲ್ಲಿ ಪಡಿತಾಳೆ. ಇದರಿಂದ ಶೈವರಾಗ್ಲಿ ವೈಷ್ಣವರಾಗ್ಲಿ ಶಾಕ್ತರಾಗ್ಲಿ ನಾಗಾರಾಧನೆ ಸಮಾನವಾಗಿ ಬಳಕೆಯಲ್ಲಿದೆ. ಇಂದ್ರಾದಿ ದೇವತೆಗಳಂತೆ ನಾಗಕುಲದವರು ಕಶ್ಯಪ ಮುನಿಗಳಿಂದ ಕದ್ರು ಎಂಬ ನಾಗಮಾತೆಯಿಂದ ಜನಿಸಿದೆ. ಹೀಗಾಗಿ ಜ್ಞಾನಿಗಳು ದೇವತೆಗಳನ್ನ ಗೌರವಿಸಿದಂತೆ ನಾಗಗಳನ್ನು ಗೌರವಿಸ್ತಾರೆ. ಗೀತೆಯಲ್ಲಿ ಹೇಳಿದಂತೆ ನಮಗೆ ತಿಳಿದಿದ್ರು ಈ ಪೂಜೆ ಭಗವಂತನ ಪೂಜೆಯೇ ಆಗತ್ತೆ. ತಿಳಿದು ಪೂಜಿಸಿದ್ರಂತೂ ಅದು ಅತ್ಯಂತ ವಿಶೇಷ. ಜ್ಯೋತಿಷದಲ್ಲಿ ರಾಹುವಿಗೂ ನಾಗನಿಗೂ ಅನ್ಯೋನ್ಯ ಸಂಬಂಧವಿರೋದ್ರಿಂದ ಅನೇಕ ರೀತಿಯಾಗಿ ನಾಗಾನುಗ್ರಹ ಹಾಗೂ ನಾಗದೋಷಗಳ ಬಗ್ಗೆ ಪರಿಕಲ್ಪನೆ ಇದೆ. ದೋಷಗಳನ್ನ ಅತಿಶಯೋಕ್ತಿ ಮಾಡದೆ ಸಣ್ಣ ಪುಟ್ಟ ಪ್ರಾಯಶ್ಚಿತ್ತದಿಂದಲೇ ನಿವೃತ್ತಿ ಮಾಡಿಸಿ ನಿರ್ಭೀತಿಯಿಂದಾನೇ ಜೀವನ ಮಾಡೋದಕ್ಕೆ ಜ್ಯೋತಿಷಿಗಳೇ ಮಾರ್ಗದರ್ಶಕರಾಗಬೇಕು. ಇನ್ನು ಹಬ್ಬಗಳು ಬರೋದು ಮನುಷ್ಯರ ಸಂಬಂಧವನ್ನ ಬೆಳೆಸೋಕೆ ಮತ್ತು ಗಟ್ಟಿಗೊಳಿಸಕ್ಕೆ. Nag Panchami ಬಂತು ಅಂದ್ರೆ ಹಬ್ಬಗಳು ಆರಂಭವಾದಂತೆ. ನಾಗನ ಕಟ್ಟೆಗೆ ಹೋಗಿ ನಾಗನಿಗೆ ಹಾಲು ಎಳ್ನೀರು ಅಭಿಷೇಕ ಮಾಡೋದು ಬರೋದು ಅಂದ್ರೆ ಎಲ್ಲಿಲ್ಲದ ಸಂಭ್ರಮ. ದೊಡ್ಡ ದೊಡ್ಡ ಮರಗಳ ನಡುವೆ ಬುಡದಲ್ಲಿ ನಾಗನ ಕಲ್ಲುಗಳು, ಪಕ್ಕದಲ್ಲಿ ಅಬ್ಬಬ್ಬಾ ಈ ಪರಿಸರವೇ ನಮ್ಮಲ್ಲಿ ಭಯ ಭಕ್ತಿ ಹುಟ್ಟಿಸುತ್ತೆ. ಹೀಗೆ ಎಲ್ಲಾ ಕಡೆಯಲ್ಲೂ ನಾಗರ ಪಂಚಮಿ ಅತ್ಯಂತ ಸಂಭ್ರಮದಿಂದ ಆಚರಿಸ್ತಾರೆ. ಸೊ ನಾಳೆ Nag Panchami, ನೀವು ಕೂಡ ನಾಗನಿಗೆ ಹಾಲೆರೆದು ಪೂಜೆ ಮಾಡಿ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ಳಿ. ನಿಮ್ಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾವು ಕೂಡ ಹಾರೈಸ್ತೀವಿ. ಸೊ ಇದ್ರ ಬಗ್ಗೆ ನಿಮ್ಗೇನಾದ್ರೂ ಹೇಳ್ಬೇಕು ಅಂತ ಅನ್ಸುತ್ತಾ, ಅಥವಾ ನೀವು ನಾಗರ ಪಂಚಮಿಯನ್ನ ಹೇಗೆ ಆಚರಿಸ್ತೀರಾ ಅದನ್ನೆಲ್ಲ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.